ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಕಾಮಗಾರಿ ಶೇಕಡಾ 75ರಷ್ಟು ಕಾಮಗಾರಿ ಮುಕ್ತಾಯಗೊಂಡಿರುವ ಅನುಮಾನವಿದೆ. ಹೆದ್ದಾರಿ ಪ್ರಾಧಿಕಾರದವರಿಗೆ ಈ ಬಗ್ಗೆ ಚರ್ಚೆಗೆ ಕರೆದರೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಹೀಗಾಗಿ ಎಚ್ಚರಿಕೆ ನೀಡುವ ನಿಟ್ಟಿನಲ್ಲಿ ಕಾರವಾರದ ಅವಳಿ ಟನಲ್ ಸಂಚಾರ ಬಂದ್ ಮಾಡಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಜಿಲ್ಲಾಧಿಕಾರಿ, ಚತುಷ್ಪಥ ಕಾಮಗಾರಿಯಲ್ಲಿ ಕೆಲವೆಡೆ ಸಂಪರ್ಕ ರಸ್ತೆಯಾಗಿಲ್ಲ. 9 ವರ್ಷವಾದರೂ ಪೂರ್ತಿ ಉದ್ದದ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಅಲ್ಲದೆ ಗುಣಮಟ್ಟದ ಕಾಮಗಾರಿ ಮಾಡುತ್ತಿಲ್ಲ. ಎಲ್ಲಿ ಜಾಗ ಮುಕ್ತವಾಗಿದೆಯೋ ಅಲ್ಲಿ ಕೆಲಸ ಮಾಡಿ, ಸಮಸ್ಯೆ ಇದ್ದಲ್ಲಿ ಕೈಬಿಟ್ಟಿದ್ದಾರೆ. ಚರಂಡಿ ವ್ಯವಸ್ಥೆ ಇಲ್ಲ ಮತ್ತು ಸಮಸ್ಯೆಗಳಿದ್ದಲ್ಲಿ ಅದನ್ನ ಪರಿಹರಿಸುತ್ತಿಲ್ಲ. ಬಸ್ ಶೆಲ್ಟರ್, ಸರ್ವಿಸ್ ರಸ್ತೆ ಸೇರಿದಂತೆ ಇನ್ನಿತರ ಸೌಕರ್ಯಗಳನ್ನು ಒದಗಿಸಿಲ್ಲ. ಕೆಲವೆಡೆ ಮುಕ್ತ ಸಂಚಾರಕ್ಕೆ ಈಗಲೂ ಸಮಸ್ಯೆ ಇದೆ. ಹೀಗಾಗಿ ಸಮಸ್ಯೆಗಳ ಬಗ್ಗೆ ಇತ್ಯರ್ಥಕ್ಕೆ ಬರಲು ಕರೆದ್ರೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವು ಆಸಕ್ತಿ ತೋರ್ತಿಲ್ಲ. ಸಭೆಗೆ ನಾವು ಕರೆದಾಗಲೂ ಬರುತ್ತಿಲ್ಲ. ಕೇಳಿದ್ರೆ ನಾಳೆ ಬರ್ತೇವೆ, ನಾಡಿದ್ದು ಬರ್ತೇವೆ ಎನ್ನುತ್ತಿದ್ದಾರೆ. ಜಿಲ್ಲಾಡಳಿತದ ನಿಯಂತ್ರಣಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸಿಗುತ್ತಿಲ್ಲ. ಇದರಿಂದಾಗಿ ನಾವು ಅವರ ಮೇಲೆ ಕ್ರಮಕ್ಕೆ ಸಾಧ್ಯವಾಗ್ತಿಲ್ಲ. ಹೀಗಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆಗಳನ್ನ ಹೇಳಲಾಗಿದೆ. ಅಲ್ಲಿಂದಲೇ ಸೂಕ್ತ ನಿರ್ದೇಶನಕ್ಕಾಗಿ ಕಾಯಲಾಗುತ್ತಿದೆ. ಇದುವರೆಗೂ ಕೆಲವೆಡೆ ಮುಕ್ತ ಸಂಚಾರಕ್ಕೆ ಅವಕಾಶವಾಗುತ್ತಿಲ್ಲವೆನ್ನುವ ದೂರುಗಳಿವೆ. ಇದೆಲ್ಲವೂ ಪೂರ್ಣಗೊಂಡ ಮೇಲೆಯೇ ಕಾರವಾರ ಸುರಂಗ ಮಾರ್ಗ ತೆರವು ಮಾಡಬೇಕೆಂದು ತೀರ್ಮಾನಿಸಿದ್ದೇವೆ ಎಂದು ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಗುತ್ತಿಗೆ ಕಂಪನಿಯು ಕಾರವಾರದ ಗಡಿಯಿಂದ ಕುಂದಾಪುರ ಗಡಿಯವರೆಗಿನ ಒಟ್ಟು 187 ಕಿಲೋಮೀಟರ್ ಚತುಷ್ಪಥ ಕಾಮಗಾರಿ ಕೈಗೊಂಡಿರುವುದೇ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಲ್ಲದೆ ಶೇಕಡಾ 75ರಷ್ಟು ಕಾಮಗಾರಿ ಮುಕ್ತಾಯವಾಗಿಲ್ಲ. ಹೀಗಿರುವಾಗ ಟೋಲ್ ಸಂಗ್ರಹ ಮಾಡಲಾಗುತ್ತಿದೆ. ಜಿಲ್ಲೆಗೆ ಸಂಬಂಧಿಸಿದ 3 ಟೋಲ್ ಕೇಂದ್ರಗಳಲ್ಲಿ 3 ರೀತಿಯ ದರ ನಿಗದಿಸಲಾಗಿದೆ. ಹೀಗಾಗಿ ಎಷ್ಟು ಉದ್ದದ ಕಾಮಗಾರಿ ನಡೆಸಲಾಗಿದೆ ಮತ್ತು ಎಲ್ಲೆಲ್ಲಿ ಗುಣಮಟ್ಟದ ಕಾಮಗಾರಿ ನಡೆಸಲಾಗಿದೆ ಎನ್ನುವುದರ ಬಗ್ಗೆ ಪರಿಶೀಲನೆ ನಡೆಸುತ್ತೇವೆ. ಅಲ್ಲದೆ ಪೂರ್ತಿ ಉದ್ದದ ಕಾಮಗಾರಿ ಮುಕ್ತಾಯ ಮಾಡಿದ ನಂತರವೇ ಕಾರವಾರ ಸುರಂಗ ಮಾರ್ಗ ಸಂಚಾರಕ್ಕೆ ಅವಕಾಶ ನೀಡಲಾಗುವುದು ಎಂದು ಜಿಲ್ಲಾಧಿಕಾರಿ ತಿಳಿಸಿದರು.
ಇದೇನಾಗಿದೆ, National Highway Authority of India ನಾವು ಕರೆದ್ರೆ ಪಟ್ಟೆ ಬರ್ತಾ ಇಲ್ಲ ಅವರು. ಕೇಳಿದ್ರೆ ನಾಳೆ ಬರ್ತೀವಿ, ನಾವು ಅಲ್ಲಿ ಇದೀವಿ, ಇಲ್ಲ ಇದೀವಿ. ಸೊ ಅದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಂಟ್ರೋಲ್ಗೆ ಅಷ್ಟು ಬರದೇ ಇರೋದ್ರಿಂದ ನಮಗೆ ಇನ್ಸಿಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ. ಸೊ ನಾವು ಅದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದು, ಬಟ್ ನಾವು ರೆಕ್ಟಿಫೈ ಮಾಡಿ ಮಾಡ್ತಾ ಇದ್ವಿ. This much of length of work we are completed ಅಂತ ತೋರಿಸಿ ಅದಕ್ಕೆ ಒಂದು ಟ್ಯಾಕ್ಸ್ ಅಂತ ಹೆಚ್ಚಿಗೆ ಮಾಡ್ತಾರೆ. ಸೊ 75% ಆದ್ರೆ ಇಷ್ಟು ಟ್ಯಾಕ್ಸ್, 80% ಆದ್ರೆ ಇಷ್ಟು ಟ್ಯಾಕ್ಸ್. ಈಗ ನಮಗೆ ಮೂರು ಟೋಲ್ ಇದೆ ಅಲ್ಲ, ಮೂರು ಟೋಲ್ ಅಪ್ ಟು ಕುಂದಾಪುರ ಇಲ್ಲಿಂದ ಸ್ಟಾರ್ಟ್ ಆಗಿ ಮೂರು ಟೋಲ್ ಗೇಟ್ ಅಲ್ಲಿ ಡಿಫ್ರೆಂಟ್ ಟ್ಯಾಕ್ಸ್ ಇದೆ. ಡಿಫ್ರೆಂಟ್ ಟ್ಯಾಕ್ಸ್ because ಇಲ್ಲಿಂದ ಇಲ್ಲಿವರೆಗೆ ರಸ್ತೆಗೆ ಇದು ಒಂದು ರೇಟ್, ಅಲ್ಲಿಂದ ಅಲ್ಲಿ ಒಂದು ರೇಟ್, ಅಲ್ಲಿಂದ ಅಲ್ಲಿ ಒಂದು ರೇಟ್. ಸೊ ಈ open base they will take it as a progress, ಮತ್ತೆ ಅದಕ್ಕೊಂದು ಟ್ಯಾಕ್ಸ್ ಅವರು ಆ್ಯಡ್.
ಅಂಕೋಲ ಅಲಗೇರಿ ವಿಮಾನ ನಿಲ್ದಾಣಕ್ಕಾಗಿ ಈಗಾಗಲೇ ಭೂಸ್ವಾಧೀನವಾಗಿದೆ. ಸಂತ್ರಸ್ತರು ಪಡೆಯದಿದ್ರೆ ಪರಿಹಾರವನ್ನ ನ್ಯಾಯಾಲಯದಲ್ಲಿ ಠೇವಣಿ ಮಾಡುವ ಸಾಧ್ಯತೆ ಇದ್ದು, ಸಂತ್ರಸ್ತರಿಗೆ ಆದಷ್ಟು ಹೆಚ್ಚಿನ ಪರಿಹಾರದ ಜೊತೆಗೆ ಇತರೆ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವ ಭರವಸೆ ನೀಡುತ್ತಿದ್ದು, ಸಂತ್ರಸ್ತರು ಸಹ ಕೆಲ ಬೇಡಿಕೆಗಳೊಂದಿಗೆ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಎಂದು ಶಾಸಕ ಸತೀಶ್ ಸೈಲ್ ತಿಳಿಸಿದರು.
ಜಿಲ್ಲಾಧಿಕಾರಿ ಕಚೇರಿಯ ಸಭಾಭವನದಲ್ಲಿ ಜಿಲ್ಲಾಧಿಕಾರಿಗಳ ಜೊತೆಗೆ ವಿಮಾನ ನಿಲ್ದಾಣ ಸಂತ್ರಸ್ತರ ಸಭೆ ನಡೆಸಿ ಮಾತನಾಡುತ್ತಿದ್ದರು. ರೈತರ ಜಮೀನನ್ನ ಕಬ್ಜಾ ತೆಗೆದುಕೊಂಡ ದಿನದಿಂದ ಬಡ್ಡಿ ಸಹಿತ ಪರಿಹಾರ ನೀಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಸಭೆಯಲ್ಲಿ ಸಂತ್ರಸ್ತರು ಬೆಳಸೆಯಲ್ಲಿ ಪುನರ್ವಸತಿಗೆ ವಿರೋಧ ವ್ಯಕ್ತಪಡಿಸಿದರು. ಬೆಳಸೆ ಬದಲು ಬೊಗರಿಬೈಲ್ ಹಾಗೂ ಹೊಸಗದ್ದೆಯಲ್ಲಿ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಸಂತ್ರಸ್ತರಿಗೆ ಮನೆ ನಿವೇಶನಕ್ಕೆ 60-90 ಸೈಟ್ ನೀಡಿ ಮನೆ ಜೊತೆಗೆ ಕೊಟ್ಟಿಗೆ ಕಟ್ಟಿಸಿಕೊಳ್ಳಲು ಅನುಕೂಲವಾಗುತ್ತದೆ ಎಂದು ಸಂತ್ರಸ್ತರು ಆಗ್ರಹಿಸಿದಾಗ ಅದರಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವುದಾಗಿ ಶಾಸಕರು ಭರವಸೆ ನೀಡಿದರು. ಸಂತ್ರಸ್ತರನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಗರಿಷ್ಠ ಪ್ರಮಾಣದಲ್ಲಿ ಭೂ ಪರಿಹಾರ ಹಾಗೂ ಇತರೆ ಸೌಲಭ್ಯಗಳನ್ನು ನಿಮಗೆ ಸಿಗುವಂತಾಗಲು ಪ್ರಯತ್ನಿಸುತ್ತೇನೆ. ನೀವು ಸಹ ಸ್ವಲ್ಪ ಸಹಕರಿಸಬೇಕು. ನಾನು ಸದಾ ನಿಮ್ಮ ಜೊತೆಗಿದ್ದು ನಿಮ್ಮ ಬೇಡಿಕೆಗಳಿಗೆ ನನ್ನ ಸಂಪೂರ್ಣ ಬೆಂಬಲವಿದ್ದು ಸರ್ಕಾರದ ಮಾರ್ಗಸೂಚಿಯಂತೆ ಕಾನೂನಿನ ಅಡಿಯಲ್ಲಿ ನಿಮಗೆ ನ್ಯಾಯ ಒದಗಿಸಲು ಬದ್ಧನಿದ್ದೇನೆ ಎಂದು ತಿಳಿಸಿದರು. ಸಭೆಯಲ್ಲಿ ತರಿ ಭೂಮಿಗೆ 2 ಪಟ್ಟು ಪರಿಹಾರ, ಬಾಗಾಯತ ಭೂಮಿಗೆ 3 ಪಟ್ಟು, ಮನೆ ಕಟ್ಟಡ, ಕೊಟ್ಟಿಗೆ, ಅಂಗಡಿ, ಗೂಡಂಗಡಿಗಳಿಗೆ ವಿಶೇಷ ಪರಿಹಾರ, ಪೂರ್ತಿ ಹಾಗೂ ತಮ್ಮ ಅರ್ಧದಷ್ಟು ಭೂಮಿ ಕಳೆದುಕೊಂಡ ಕುಟುಂಬಗಳಿಗೆ ಹೆಚ್ಚುವರಿ 5 ಲಕ್ಷ ರೂಪಾಯಿ ಪರಿಹಾರ ಮತ್ತು ಸರೋಜಿನಿ ಮಹಿಷಿ ವರದಿಯಂತೆ ಉದ್ಯೋಗದಲ್ಲಿ ಸ್ಥಳೀಯರಿಗೆ 10% ಮೀಸಲಾತಿ ನೀಡುವ ಬಗ್ಗೆ ನಿರ್ಧರಿಸಲಾಯಿತು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರು ಪರಿಹಾರದ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿ ಸಂತ್ರಸ್ತರಿಗೆ ಒಂದು ಗುಂಟೆಗೆ 1.50 ಲಕ್ಷದಿಂದ 2.25 ಹಾಗೂ 3 ಲಕ್ಷದವರೆಗೆ ಪರಿಹಾರ ಸಿಗಲಿದೆ ಎಂದು ಸಭೆಗೆ ತಿಳಿಸಿದರು. ಆಗ ಸಂತ್ರಸ್ತರು ಬಾವಿಕೇರಿ, ಬೇಲೇಕೇರಿ, ಅಲಗೇರಿ ಎಂದು ಬೇರೆ ಬೇರೆ ದರ ನಿಗದಿ ಮಾಡುವುದು ಬೇಡ, ಎಲ್ಲಾ ಸಂತ್ರಸ್ತರಿಗೂ ಏಕರೂಪದ ಗರಿಷ್ಠ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು. ಅದಕ್ಕೂ ಸಭೆಯಲ್ಲಿ ಚರ್ಚೆಯಾಗಿ ಏಕರೂಪದ ಪರಿಹಾರ ಎಲ್ಲಾ ಸಂತ್ರಸ್ತರಿಗೂ ನೀಡಲು ತೀರ್ಮಾನಿಸಲಾಯಿತು. ಶಾಸಕ ಸತೀಶ್ ಸೈಲರು ಸಂತ್ರಸ್ತರಿಗೆ ಪ್ರತಿ ಗುಂಟೆಗೆ ರೈತರಿಗೆ 2ರಿಂದ 2.25 ಹಾಗೂ ಬಾಗಾಯತ ಭೂಮಿಗೆ 3 ಲಕ್ಷ ರೂಪಾಯಿವರೆಗೆ ಪರಿಹಾರ ಸಿಗುವಂತಾಗಲು ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು. ವಿಮಾನ ನಿಲ್ದಾಣಕ್ಕಾಗಿ ಭೂಮಿ ಕಳೆದುಕೊಳ್ಳುವ ಸಂತ್ರಸ್ತರಲ್ಲಿ 75% ಸಂತ್ರಸ್ತರು ಎರಡನೇ ಬಾರಿ ಸಂತ್ರಸ್ತರಾಗುತ್ತಿದ್ದು, ಅವರಿಗೆ ಹೆಚ್ಚುವರಿ ಸೌಲಭ್ಯ ಸೌಕರ್ಯ ಸಿಗುವಂತಾಗಲು ಪ್ರಯತ್ನಿಸುವುದಾಗಿ ಸಭೆಯಲ್ಲಿ ಚರ್ಚಿಸಲಾಯಿತು. ಸಭೆಯಲ್ಲಿ ಸಂತ್ರಸ್ತರ ಜೊತೆಗೆ ಶಾಸಕ ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಕಾರವಾರ ಎಸಿ ಜಯಲಕ್ಷ್ಮಿ ರಾಯ್ಕೋಡ, ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ, ಕುಮಟಾ ಎಸಿ ಕಲ್ಯಾಣಿ ಕಾಂಬ್ಳೆ, ಭೂ ಸ್ವಾಧೀನಾಧಿಕಾರಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಖಂಡಿತ ಮಾಡ್ತೇವೆ. ಮತ್ತು ಈ ಒಂದು ವಿಮಾನ ನಿಲ್ದಾಣಕ್ಕೆ ಮತ್ತೊಂದು ಅಡಿಷ್ನಲ್ 6 ಎಕರೆ ಸಮಥಿಂಗ್ ಚಿಲ್ಲರೆ ಬೇಕಾಗಿದೆ. ಅದಕ್ಕೂ ಅವರು ಸಹಕರಿಸಿ ಅಂತ ಹೇಳಿದೆವು. ಅದಕ್ಕೆ ಹೊಸ ರೇಟ್ ಅಪ್ಲೈ ಆಗ್ತವೆ, ಅದನ್ನು ಅವರಿಗೆ ತಿಳಿಸಿ ಹೇಳಿದ್ದೇವೆ. ಇವತ್ತು ಅವರು ಒಂದು ಮಾತನಾಡುವಾಗ ಅವರು ಭಾಳ ಖುಷಿಯಿಂದ ಹೇಳಿದ್ದಾರೆ. ಏನಂತೇಳಿದರೆ, ಈ ಎಲ್ಲ ನಮ್ಮ ಇದು ಬೇಡಿಕೆಗಳನ್ನು ನೀವು ಪೂರೈಸಿಕೊಡಿ, ನಾವು ಸಹ ನಮ್ಮ ಪ್ರಾಮಾಣಿಕವಾದ ಆ ಒಂದು ಇದನ್ನು ಮಾಡಿ ದೇಶದ ಸಲುವಾಗಿ, ದೇಶದ ಹಿತಕ್ಕಾಗಿ ಮತ್ತು ನಮ್ಮ ನಾಡಿನ ಕರ್ನಾಟಕ ರಾಜ್ಯದ ಒಂದು ಏನು ಈ ಒಂದು ವಿಮಾನ ನಿಲ್ದಾಣ ಆಗುವುದಂದರೆ ನಮಗೊಂದು ಒಳ್ಳೆಯ ಹ್ಯಾಪಿನೆಸ್. ಅದನ್ನು ಮಾಡಲಿಕ್ಕೆ ತಾವು ಸಹಕಾರವನ್ನು ಕೊಡ್ತೇವೆ ಅಂತ ಕೂಲಂಕಷವಾಗಿ DC ಅವರು ಮತ್ತು AC ಅವರು ಇದ್ದರು. DC ಅವರು ಮತ್ತು AC ಅವರು ನಿನ್ನೆ ನಾವು ಕಂಪಲ್ಸರಿ ಅಂತ ತಮ್ಗೆ ಹೇಳ್ಬೇಕಂದ್ರೆ 3ರಿಂದ 4 ಗಂಟೆ ಕೂತ್ಕೊಂಡು ಇವರಿಗೆ ಹೇಗೆ ನಾವು ಹಣವನ್ನು ಹೆಚ್ಚು ಕೊಡ್ಬೋದು ಅಂತ ಹೇಳ್ಕೊಂಡು ಡಿಸ್ಕಷನ್ನು ಸಹ ಮಾಡಿದ್ದೇವೆ. ಅವರು ಸಹ ಭಾಳಷ್ಟು ಇಂಟ್ರೆಸ್ಟ್ ತಗೊಂಡು ಜನರಿಗೆ, ಬಡವರಿಗೆ ಹೆಲ್ಪ್ ಆಗಬೇಕು ಮತ್ತು ಅವರಿಗೆ ನೌಕರಿಯನ್ನು ಕೊಡಬೇಕು, ಇದೆಲ್ಲ ಒಂದು ಹಿತಾಸಕ್ತಿಯಿಂದ ನಾವು ಇದನ್ನು ಮಾಡಿದ್ದೇವೆ ಅಂತ ಹೇಳಿದ್ದೇವೆ.
ಅಂಕೋಲಾ ಅಗಸೂರು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವತಿಯಿಂದ 41ನೇ ವರ್ಷದ ಉತ್ಸವದ ಅಂಗವಾಗಿ ಸಾಧಕರಿಗೆ ಸನ್ಮಾನ ಮತ್ತು ರಸಮಂಜರಿ ಕಾರ್ಯಕ್ರಮ ನಡೆಯಿತು.
ಎನ್ನುವುದರ ಸಂಕೇತ, ಅಭಿವೃದ್ಧಿಯ ಸಂಕೇತಕವಾಗಿ ಈ ವೇದಿಕೆಗೆ ಜ್ಯೋತಿಯನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಗುರು ಹಿರಿಯರನ್ನ, ಆಹ್ವಾನಿಸಿದಂತಹ ಮುಖ್ಯ ಅತಿಥಿಗಳನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮ ಉದ್ಘಾಟಿಸಿದ ಪದ್ಮಶ್ರೀ ಡಾಕ್ಟರ್ ತುಳಸಿಗೌಡ ಮಾತನಾಡಿ, ಪರಿಸರ ಒಳ್ಳೆದಾಗಿರಬೇಕು, ಎಲ್ಲರೂ ಗಿಡ ನೆಡಿ, ಮುಂದಿನವರಿಗೆ ಬದುಕಲು ಗಿಡ ನೆಡಿ, ಮಳೆ ಗಾಳಿ ಬೆಳಕು ಹೆಚ್ಚಲು ಗಿಡ ನೆಡಿ ಎಂದರು.
ನನ್ನಂಗೆ ಗಿಡ ಬೆಳೆಸಿ ಎಲ್ಲರಿಗೂ ಸುಮ್ಮನೆ ನಾವು ಗಿಡ ಬೆಳೆಸುದಂದ್ರೆ ನಾನು ಒಂದು 150 ಗಿಡ ಅಲ್ಲ, 3 ಲಕ್ಷ 4 ಲಕ್ಷ ಗಿಡ ಮಾಡಿ ನಮ್ದು ಇಲ್ಲಿಯಲ್ಲೇ ಬಾಬು ಅವರೇನು ಗುರ್ತಿ ಇವರು ನರ್ಸರಿ ಅಷ್ಟು ಮಾಡಿದ್ರು ನಮ್ಮ ಗಿಡ ನಮಗೆ ಸಾಕಾಗೋದಿಲ್ಲ. ಮತ್ತು ಯಾರಿಗೂ ನಮ್ಮ ಗಿಡ ಕೊಡ್ತೀಯ, ನೀವು ಹಂಗೆ ಆ ಗಿಡ ಬೆಳೆಸಿ ಎಲ್ಲ ಕಾಡಿನಲ್ಲೆಲ್ಲ ನೆಡಿ, ನಿಮ್ಮ ಮನೆ ಮುಂದೆ ನೆಡಿ, ಮಕ್ಕಳಿಗೆ ಹುಡುಗರಿಗೆ ಎಲ್ಲರೂ ಗಿಡ ಮಾಡಿ ಗಿಡ ಬೆಳೆಸಿ ಅಂತ ಹೇಳಿ ಎಲ್ಲರಿಗೂ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಶಿವಾನಂದ್ ನಾಯಕ್ ಮಾತನಾಡಿ, ಸಾರ್ವಜನಿಕ ಗಣೇಶೋತ್ಸವ ಸಂಘಟನೆಗೆ ಒತ್ತು ನೀಡುತ್ತದೆ. ಇಲ್ಲಿ ಸನ್ಮಾನ ಮತ್ತು ಇತರೆ ಕಾರ್ಯಕ್ರಮ ಆಯೋಜಿಸಿ ಈ ಗಣೇಶೋತ್ಸವಕ್ಕೆ ಇನ್ನಷ್ಟು ಮಹತ್ವ ಹೆಚ್ಚಿದೆ ಎಂದರು. ಸನ್ಮಾನ ಸ್ವೀಕರಿಸಿದ ರಾಷ್ಟ್ರಪತಿ ಬಂಗಾರದ ಪದಕ ಪುರಸ್ಕೃತೆ ಡಿವೈಎಸ್ಪಿ ಅಂಜುಮಾಲಾ ಮಾತನಾಡಿ, ಪ್ರತಿಯೊಬ್ಬ ತಾಯಂದಿರು ಪೊಲೀಸ್ ಇಲಾಖೆಗೆ ನಿಮ್ಮ ಮಕ್ಕಳನ್ನ ಕಳುಹಿಸಿ. ತುಳಸಿಗೌಡರಿಗೆ ಪ್ರಶಸ್ತಿ ಬಂದಾಗ ನಾನು ನನಗೆ ಪ್ರಶಸ್ತಿ ಬಂದುದಕ್ಕಿಂತ ಸಂಭ್ರಮಿಸಿದ್ದೇನೆ. ನನ್ನ ಊರಲ್ಲಿ ಸನ್ಮಾನ ಮಾಡಿದ್ದು ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ ಎಂದರು.
ಅತ್ಯುನ್ನತವಾದಂತಹ ಕೆಲಸ ಮಾಡಿದಂತಹ ಗೌಡ ಮಾತೆಗೆ ಸಿಕ್ಕಿದೆ ಅಂದ್ರೆ ಅದರಷ್ಟು ನನಗೆ ಸಿಕ್ಕಾಗ ನನಗೆ ಖುಷಿ ಇಲ್ಲ. ತುಳಸಿ ಅಜ್ಜಿ ಸಿಕ್ಕಾವಾಗ ಅಂದ್ರೆ ನಮ್ಮಲ್ಲಿ ಮೊದಲನೆಯದು, ನಮ್ಮಲ್ಲೇ ಎರಡನೇದು ನಮ್ಗೆ ಅದೇ ಇದರಲ್ಲಿ ಕೆಟಗರಿಯಲ್ಲಿ ಬಂದಾಗ ಅತ್ಯಂತ ಸಂತೋಷ ಪಟ್ಟವಳು ನಾನು. ಆ ಮಾತೆಯ ಮುಂದೆ ನನ್ನನ್ನ ಈ ದಿನ ಗೌರವಿಸಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಶಿವಾಜಿ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘಟನೆಯ ಒಂದು ನೇತೃತ್ವವನ್ನ ಅಣ್ಣ ಏನು ಹೇಳಿದ್ರು ಆ ರೀತಿಯಲ್ಲಿ ಈ ಸಾರಿ ತಾವು ಆಯೋಜಿಸಿದ್ದೀರಿ ಅಂತ ಗೊತ್ತಾಯ್ತು. ನಮ್ದು ಎಲ್ಲ ಅಲ್ಯೂಮಿನಿ ಅಸೋಸಿಯೇಷನ್ಗಳಿವೆ. ಓನ್ಲಿ ನಮ್ಮ ಗೆಟ್ ಟುಗೆದರು, ನಮ್ಮ ಫಂಕ್ಷನ್ಗಳು, ನಮ್ಮ ಒಂದು ಪಾರ್ಟಿಗಳಲ್ಲೇ ಮುಗಿದೋಗುತ್ತೆ. ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ಹೇಳಿ ನಾನು ನನ್ನ ಕಾಲೇಜ್ ಮೇಟ್ಸಿಗೆ, ನನ್ನ ಬ್ಯಾಚ್ ಮೇಟ್ಸಿಗೆ ಇನ್ ಮುಂದೆ ಹೇಳ್ಕೊಡ್ಬೇಕಾಗಿದೆ. ಈ ರೀತಿ ನಮಗೆ ಗೈಡ್ ಮಾಡಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಊರಿನ ವಿದ್ಯಾರ್ಥಿಗಳು ಸಂಘಟನೆ ಆದರೆ ಯಾವ ರೀತಿ ಬಲ ಪ್ರದರ್ಶನ ಒಂದು ಊರಿನಲ್ಲಿ ಆಗತ್ತೆ, ಯಾವ ರೀತಿ ನೆಕ್ಸ್ಟ್ ಜನರೇಷನ್ ಮಕ್ಕಳಿಗೆ ಈ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅಂತ ಕಾರ್ಯಕ್ರಮಗಳನ್ನ ನಾವು ದೊಡ್ಡವರು ಸಾಹಿತ್ಯ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಸಾಗೋಣ ಅಂತ ಹೇಳ್ಬಿಟ್ಟು ಅವರನ್ನ ಪ್ರೇರೇಪಿಸಿದ ಹಾಗಾಗತ್ತೆ. ಆದ್ದರಿಂದ ನಿದರ್ಶನಕ್ಕೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ.
ಸಮಿತಿಯ ಅಧ್ಯಕ್ಷ ಬಾಲಚಂದ್ರ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸತತ 40 ವರ್ಷ ಪೂರೈಸಿ 41ನೇ ವರ್ಷದ ಸಂಭ್ರಮದಲ್ಲಿ ನಾವಿದ್ದೇವೆ. ಗೌರವ ಎನ್ನುವುದು ಹೃದಯಪೂರ್ವಕವಾಗಿ ಬರಬೇಕು. ಜೊತೆಗೆ ಸಾಧಕರು ಬಂದು ಸನ್ಮಾನ ಸ್ವೀಕರಿಸುತ್ತಿರುವುದು ಅತ್ಯಂತ ಹೆಮ್ಮೆ ತಂದಿದೆ ಎಂದರು.
ಉದ್ಘಾಟನೆಗೊಂಡ ವೇದಿಕೆಯಲ್ಲಿ ನಾವಿಂದಿದ್ದೇವೆ. ಯಾವುದೇ ಯೋಜನೆಯನ್ನ ರೂಪಿಸುವಾಗ ಒಂದು ಗುಂಡಿನಲ್ಲಿ ಎರಡು ಹಕ್ಕಿಗಳು ಬೀಳಬೇಕು, ಆ ಒಂದು ಯೋಜನೆಯನ್ನ ಮಾಡಿದಂಥವನು ನಾನು. ಶಿವಾಜಿ ಶಿಕ್ಷಣ ಮಹಾವಿದ್ಯಾಲಯದ 1999ನೇ ಸಾಲಿನ ಶಿಕ್ಷಣ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಷ್ಟ್ರಪತಿ ಪ್ರಶಸ್ತಿಯನ್ನ ಪಡೆದಂತಹ ತುಳಸಿಗೌಡರಿಂದ ಉದ್ಘಾಟನೆಗೊಂಡಿದೆ.
ವೇದಿಕೆಯಲ್ಲಿ ನಿವೃತ್ತ ತಹಶೀಲ್ದಾರ್ ವಿಜೆ ಲಾಂಜೇಕರ್, ಸಹಕಾರಿ ಧುರೀಣ ಡಿಎನ್ ನಾಯಕ್, ಗ್ರಾಮದ ಪ್ರಮುಖ ಸುಬ್ರಯ್ ಹೆಬ್ಬಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಿರ್ಮಲಾ ನಾಯಕ್, ಉಪಾಧ್ಯಕ್ಷ ಯಶವಂತ್ ಗೌಡ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಬಾಲಚಂದ್ರ ನಾಯಕ್, ಕಾರ್ಯದರ್ಶಿ ರವಿ ನಾಯಕ್, ಶಾಲಾಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ದೇವಾನಂದ್ ನಾಯಕ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಡಾಕ್ಟರ್ ತುಳಸಿಗೌಡ, ರಾಷ್ಟ್ರಪತಿ ಬಂಗಾರ ಪದಕ ಪುರಸ್ಕೃತೆ ಅಂಜುಮಾಲಾ ನಾಯಕ್, ಕುಮಾರ್ ಕೆಡಮನಿಯವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜೋರಾದ ಚಪ್ಪಾಳೆಯ ಮೂಲಕ ಮಾತೆಯವರಿಗೆ ಗೌರವ ಸಮರ್ಪಿಸೋಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ತುಳಸಜ್ಜಿಯವರನ್ನ ಪರಿಚಯಿಸಲು ಬಹಳ ಸಂತೋಷ ಅನಿಸ್ತಾ ಇದೆ. ಹತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನಳ್ಳಿ ಗ್ರಾಮದ ವೃಕ್ಷ ಮಜ್ಜಿಯನ್ನು ಭಾರತ ಸರ್ಕಾರ.
ಪಡ್ತೇನೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರಥಮ ಮಹಿಳಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ 2009 ಬ್ಯಾಚಲ್ಲಿ ಆಯ್ಕೆಯಾದ ಶ್ರೀಮತಿ ಅಂಜುಮಾಲಾ ನಾಯಕ್ರವರು ನಮ್ಮ ನೆರೆಯೂರು ಶಿರಗುಂಜೆಯ ಶಿಕ್ಷಕ ದಂಪತಿಗಳಾದ ಶ್ರೀಮತಿ ಶಾಂತಿ ಮತ್ತು ಶ್ರೀ ತಿಮ್ಮಣ್ಣ ಬಿ ನಾಯಕ್ ಇವರ ಸುಪುತ್ರಿಯಾಗಿ ಜನಿಸಿದವರು. ಪ್ರಾಧ್ಯಾಪನ ಸಾಧಿಸಿ ಈಗ ಸ್ವಾತಂತ್ರ್ಯೋತ್ಸವದ ನಿಮಿತ್ತ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.